Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ನೈಲ್ ನೋಡೇ ಗೊತ್ತಾಗಿರುತ್ತೆ. ಕೆಲವೊಂದು ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ಈ ಒಂದು ಇನ್ಫಾರ್ಮೇಷನ್ ಗೊತ್ತಿರಲ್ಲ. ಸೊ ನನಗೂ ಮುಂಚೆನೇ ಗೊತ್ತಿದ್ದಿದ್ರೆ ಈ ಒಂದು ಮಿಸ್ಟೇಕ್ ಆಗ್ತಿದ್ದಿಲ್ಲ ಆ್ಯಂಡ್ ಎಕ್ಸ್ಟ್ರಾ ಅಮೌಂಟ್ ನಾವು ಪೇ ಮಾಡುವಂತಹ ಅವಶ್ಯಕತೆ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ Gold jewellery ನೀವೆಲ್ಲ ಯಾರೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಒಂದ್ಸಲ ಈ ಈ ಒಂದು ಇನ್ಫಾರ್ಮೇಷನ್ ತಿಳ್ಕೊಂಡು ಹೋದರೆ ನಿಮಗೆ ನನಗಾಗಿರುವಂತಹ ಮಿಸ್ಟೇಕ್ಸ್ ಆಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು Subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ಮಿಸ್ ಆಗೋದಿಲ್ಲ. ಸೊ ಫ್ರೆಂಡ್ಸ್, ನಾನು ಈಗ ನಿನ್ನೆ ಮೊನ್ನೆ ಅಷ್ಟೇ ರೀಸೆಂಟಾಗಿ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, seven lakh gold jewellery purchasing vlog ಅಂತ. ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದೀರಾ, ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಬಟ್ ಈ ಒಂದು ಇನ್ಫಾರ್ಮೇಷನ್ನ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಫಸ್ಟ್ಗೆ ನಾವು ಜ್ಯುವೆಲ್ರಿ ಪರ್ಚೇಸ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಜನವರಿ ಫೆಬ್ರವರಿ ಟೈಮಲ್ಲಿ ಜ್ಯುವೆಲ್ರಿ ಗೋಲ್ಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ. Because ಏಪ್ರಿಲಲ್ಲಿ ನಮ್ಮ ಮಮ್ಮಿದು ಬರ್ತಡೇ ಇದೆ. ಸೊ ನಮ್ಮ ಡ್ಯಾಡಿ ಲಾಸ್ಟ್ ಇಯರಿಂದನೂ ಕೂಡ ಪ್ಲ್ಯಾನ್ ಮಾಡ್ತಾಯಿದ್ರು ಅವ್ರಿಗೆ ಬ್ಯಾಂಗಲ್ಸು ಕೊಡಿಸ್ಬೇಕು ಅಂತ. ಬಟ್ ನಮ್ಮ ಮಮ್ಮಿಗೆ ಸರ ತೊಗೋಬೇಕಂತ ತುಂಬಾ ಆಸೆ ಇತ್ತು. ಹಾಗಾಗಿ ಅಂದ್ಕೊಂಡಿದ್ವಿ ಮಾರ್ಚು ಫೆಬ್ರವರಿ ಇಷ್ಟರಲ್ಲೇ ತೊಗೋಬೇಕು, ಏಪ್ರಿಲಲ್ಲಿ ನಮ್ಮ ಮಮ್ಮಿ ಬರ್ತಡೇ ಇದೆ ಹಾಗಾಗಿ. ಬಟ್ ನಾವು ಯಾವಾಗಲೂ ಜ್ಯುವೆಲ್ರಿ ಪರ್ಚೇಸ್ ಮಾಡೋದು ಬಂದುಬಿಟ್ಟು ಜಾಯ್ ಶಾಪಲ್ಲಿ. ನನಗೆ ಒಂದು ಡೌಟ್ ಇತ್ತು, ಯಾಕಂದರೆ ನಾನು ಪ್ರತಿ ವರ್ಷವೂ ಜ್ಯುವೆಲ್ರಿಯಲ್ಲಿ ಪರ್ಚೇಸ್ ಮಾಡ್ತಾನೆ ಇರ್ತೀನಿ. ಸೊ ಪ್ರತಿ ವರ್ಷವೂ ಅಲ್ಲಿ ಜ್ಯುವೆಲ್ರೀಸ್ನ ತೊಗೊಳ್ತಾನೆ ಇರ್ತೀವಿ. ಹಾಗಾಗಿ ನನಗೆ ಗೊತ್ತಿತ್ತು ವರ್ಷಕ್ಕೆ ಒಂದ್ಸಲ fifty percent offer on making charges ಅಂತೇಳಿ ಬಿಡ್ತಾರೆ. ಅಲ್ಲಿ ಮಲಬಾರಲ್ಲೂ ಬಿಡ್ತಾರೆ, ಕಲ್ಯಾಣಲ್ಲೂ ಬಿಡ್ತಾರೆ, ಜಾಯ್ಲುಕಾಸು, ಭೀಮಾ, ಇನ್ನೂ ತುಂಬ ಜ್ಯುವೆಲ್ರಿ ಶಾಪ್ಸಲ್ಲಿ ಈ ಒಂದು ಆಫರ್ ವರ್ಷಕ್ಕೆ ಒಂದ್ಸಲ ಬಿಡ್ತಾರೆ. ಈ ಆಫರಲ್ಲಿ ಜ್ಯುವೆಲ್ರಿ ತೊಗೊಳೋದ್ರಿಂದ ತುಂಬಾ ತುಂಬ ಅಂದರೆ ತುಂಬಾ ಉಳಿಯುತ್ತೆ ಅಮೌಂಟು. Because ಇಲ್ಲಿ ಈ ಶಾಪ್ಸಲ್ಲಿ ವೇಸ್ಟೇಜ್ ಅಂತೇಳಿ ಎಕ್ಸ್ಟ್ರಾ ನಿಮಗೆ ಕ್ಯಾಲ್ಕುಲೇಟ್ ಮಾಡಲ್ಲ. ಮೆಟಲ್ ವ್ಯಾಲ್ಯೂ ಅಂದರೆ ಗೋಲ್ಡ್ ವ್ಯಾಲ್ಯೂ, ಆಮೇಲೆ next making charges and G S T, pearl ಅಥವಾ ಸ್ಟೋನು ಅನ್ಕಟ್ ಡೈಮಂಡ್ಸ್ ಇದ್ದರೆ ಅದ್ರದ್ದೊಂದು ಇಷ್ಟೇ. ಬಟ್ ಬೇರೆ ಶಾಪಲ್ಲಿ ನಿಮಗೆ gold value, wastage, making charges, G S T ಈ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಇಲ್ಲಿ pure hallmark gold nine one six ಅಂದರೆ ಪ್ಯೂರಿಟಿ ಅಷ್ಟೇ ಚೆನ್ನಾಗಿರುತ್ತೆ. ನೀವು ರಿಟರ್ನ್ ಕೊಡಬೇಕಾದ್ರೂ ಕೂಡ ಅವತ್ತಿನ ಗೋಲ್ಡ್ ರೇಟ್ ಏನಿರುತ್ತೆ ಅದಕ್ಕೆ ಹೋಗುತ್ತೆ. ನಾನು ಈಗಾಗಲೇ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ನಾವೇನು ಮೋಸ ಹೋಗಿದ್ವಿ ಬೇರೆ ಲೋಕಲ್ ಅಂಗಡಿಗಳಲ್ಲಿ ಗೋಲ್ಡ್ ಪರ್ಚೇಸ್ ಮಾಡಿ ನಮಗೆ ಎಷ್ಟೊಂದು ಮೋಸ ಮಾಡಿದ್ದಾರೆ. ನಿಜವಾಗ್ಲೂ ಪ್ಯೂರಿಟಿನೇ ಇಲ್ಲ. ಟೆಸ್ಟ್ ಮಾಡಿಸಿದಾಗ ಒಂದೇ ಅಂಗಡಿಯಲ್ಲಿ ಟೆಸ್ಟ್ ಮಾಡಿಸಿದ್ರೆ ಮೋಸ, ಇವರೇ ಏನಾದರೂ ಮಾಡ್ತಾರೆ ಅಂತೇಳಿ ನಾನು ಅದೇ ಜ್ಯುವೆಲ್ರಿನ ಮಲಬಾರಲ್ಲೂ ಟೆಸ್ಟ್ ಮಾಡಿಸಿದ್ದೀನಿ, ಕಲ್ಯಾಣಲ್ಲೂ ಟೆಸ್ಟ್ ಮಾಡಿಸಿದ್ದೀನಿ. ಬಟ್ ಎಲ್ಲ ಕಡೆ ಸೇಮ್ ರಿಸಲ್ಟ್ ಬಂದಿದೆ. ಹಾಗಾಗಿ ಲೋಕಲ್ ಅಂಗಡಿಗಳಲ್ಲಿ ದಯವಿಟ್ಟು ನೀವು ಜ್ಯುವೆಲ್ರೀಸ್ನ ಪರ್ಚೇಸ್ ಮಾಡಬೇಡಿ. ಆದಷ್ಟು ಗೌರ್ಮೆಂಟ್ ಸರ್ಟಿಫೈಡ್ ಶಾಪ್ಸಲ್ಲೇ ನೀವು ಪರ್ಚೇಸ್ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ನ ಮಾಡ್ತಕ್ಕಂತಹ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ನಾವು ಜ್ಯುವೆಲ್ರಿ ತೊಗೋಬೇಕಂತ ಹೋಗಿದ್ವಿ. ಒಂದು ಸಿಕ್ಸ್ ಲ್ಯಾಕ್ಸಿಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ನಾನು ಲಾಸ್ಟ್ ಟೈಮ್ ಸ್ಟೆಪ್ ಚೈನ್ ತೊಗೊಂಡಿದ್ನಲ್ಲ, ಮೇಕಿಂಗ್ ಚಾರ್ಜಸ್ಸಲ್ಲಿ ನನಗೆ ಫಿಫ್ಟಿ ಪ ಫಿಫ್ಟಿ ತೌಸಂಡ್ ರುಪೀಸ್ ನನಗೆ ಉಳಿದಿತ್ತು. ಹಾಗಾಗಿ ನಾ ರೆಗ್ಯುಲರ್ ಕಸ್ಟಮರ್ ಅಲ್ವಾ, ನಾನು ಸ್ಕೀಮ್ ಪೇ ಸ್ಕೀಮ್ ಅಮೌಂಟ್ನ ಪೇ ಮಾಡೋದಕ್ಕಂತ ಹೋದಾಗ ಫೆಬ್ರವರಿಯಲ್ಲಿ ನೀವು ವರ್ಷ ವರ್ಷ ಫೆಬ್ರವರಿಯಲ್ಲಿ ಬಿಡ್ತೀರಲ್ವಾ, ಸದ್ಯದ್ರಲ್ಲೇ ಏನಾದರೂ ಇದೇನಾ ಈ ಒಂದು ಆಫರ್ ಅಂತ ಕೇಳಿದೆ. ಅವರು ಹೌದು ಮೇಡಮ್, ಯಾರಿಗೂ ಹೇಳಬೇಡಿ, ನೀವು ನಮ್ಗೆ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಹೇಳ್ತಾ ಇದ್ವಿ ಅಂತ ಹೇಳಿದರು. ಅದು ನಾನು ಕೇಳ್ಕೊಂಡು ಬಂದು ಫೋರ್ ಡೇಸ್ಗೆ ಅವರು ಬಿಟ್ಟರು, ಫೆಬ್ರವರಿ ಸೆವೆನ್ಗೆ. ನಾವು ಹಾಗಾಗಿ ಅಮೌಂಟ್ ಜೋಡಿಸ್ಕೊಂಡು ಇಟ್ಕೊಂಡಿದ್ವಿ, ಈ ವೀಕಲ್ಲೇ ಬಿಡ್ತಾರೆ ಅಂತ ಅವ್ರು ಹೇಳ್ದಾಗಲೇ. ಸೊ ಪಟ್ಟಂತ ಫೆಬ್ರವರಿ ಸೆವೆನ್ ನಾನು ಬೆಳಗ್ಗೆ ನನ್ನ ಮೊಬೈಲ್ಗೆ ಮೆಸೇಜ್ ವಾಟ್ಸಪ್ ಕೂಡ ಮಾಡಿರ್ತಾರೆ ಆ್ಯಂಡ್ ಕಾಲ್ ಕೂಡ ಮಾಡಿ ಹೇಳ್ತಾರೆ ಅವರು ಈ ಥರ ಇದ್ದಾಗ. ಆ್ಯಂಡ್ ನನಗೆ ಸ್ಟೇಟಸ್ ಕೂಡ ಬರುತ್ತೆ. ಅವತ್ತು ಈವ್ನಿಂಗ್ಗೆ ನಮ್ಮ ನಮ್ಮ ಮಮ್ಮಿ ಸ್ಕೂಲ್ ಬಿಟ್ಟ ತಕ್ಷಣವೇ ನಾವು ಶಾಪಿಂಗಿಗೆ ಹೋಗಿದ್ವಿ ಫೋರ್ ತರ್ಟಿಗೆ. ಸೊ ಅವತ್ತೇನಾಯಿತು, ನಾವೇನು ಮಾಡಿದ್ವಿ, ಯಾವಾಗ್ಲೂ ಕೂಡ ಅಲ್ಲಿ ಫೋನ್ಪೇ ಫೋನ್ಪೇನೂ ಇಷ್ಟು ಮಾಡಬೇಕು ಆ್ಯಂಡ್ ಕ್ಯಾಶ್ ಇಷ್ಟು ಅಂತ ಅಲ್ಲಿ ರೂಲ್ಸ್ ಇದೆ. ಹಾಗಾಗಿ ನಾನೇನು ಮಾಡಿದೆ, ಆನ್ಲೈನ್ ಪೇಮೆಂಟ್ನೇ ಅಷ್ಟು ಮಾಡಿಬಿಡೋಣ ಅಂತೇಳಿ ಅಕೌಂಟಿಗೆ ಅಷ್ಟು ಅಮೌಂಟ್ ಹಾಕಿಸ್ಕೊಂಡು ಹೋಗಿದ್ವಿ. ಎಷ್ಟು ಬೇಜಾರಂದರೆ ನಿಜವಾಗ್ಲೂ. ಸೊ ಅಲ್ಲಿ ಫೋನ್ಪೇದಲ್ಲಿ one lakh S B I S B I ಬ್ಯಾಂಕಿಂದು ಫೋನ್ಪೇ ಅಲ್ಲಿ ಒಂದು ಲಕ್ಷ ಅಷ್ಟೇ ಅಂತೆ ಪೇ ಮಾಡೋದಕ್ಕೆ ಬರೋದು. ಎಷ್ಟಂದರೆ ಎಷ್ಟು ಬೇಜಾರಾಗೋಯ್ತು ನನಗೆ. ಕ್ಯಾಶ್ ಒಂದು ರೂಪಾಯಿನೂ ಇಟ್ಕೊಳ್ದಂಗೆ ಎಲ್ಲ ಅಕೌಂಟಲ್ಲಿ ದುಡ್ಡಿದೆ. ನಮ್ಮ ಡ್ಯಾಡಿ ಅಕೌಂಟಲ್ಲಿ ಅರ್ಧ ಅಮೌಂಟು, ನನ್ನ ಅಕೌಂಟಲ್ಲಿ ತ್ರೀ ಆ್ಯಂಡ್ ಹಾಫ್ ಲ್ಯಾಕ್ ಹಾಕಿದ್ರು. ನಮ್ಮ ಡ್ಯಾಡಿ ಅಕೌಂಟಲ್ಲಿ ಮಿಕ್ಕಿರೋ ಹಣ ಇತ್ತು. ಅವ್ರದ್ದು ಫೋನ್ಪೇ ಅವರು ಯೂಸ್ ಮಾಡಲ್ಲ. ಸೊ ತುಂಬಾ ಬೇಜಾರಾಯ್ತು ಅವತ್ತು. ಆ್ಯಂಡ್ ಕಾರ್ಡಿಂದ ಸೆವೆಂಟಿ ಫೈವ್ ತೌಸಂಡ್ ಅಷ್ಟೇ ಅಂತ ಸ್ವೈಪ್ ಮಾಡೋದು, ಸ್ವೈಪ್ ಮಾಡೋದಕ್ಕಾಗೋದು ಎಸ್ ಬಿ ಐದು. ಸೊ ಅವತ್ತೇನು ಮಾಡಿದ್ವಿ, ಬ್ಯಾಂಗಲ್ಸ್ನು ಸೆಲೆಕ್ಟ್ ಮಾಡಿದ್ವಿ, ಸರನೂ ಸೆಲೆಕ್ಟ್ ಮಾಡಿದ್ವಿ. ಬಟ್ ಎರಡೂ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ. ಎಷ್ಟಂದರೆ ಎಷ್ಟು ಬೇಗ ಹೋಗ್ತೀರೋ ಅಷ್ಟು ನಿಮಗೆ ಕಲೆಕ್ಷನ್ ಸಿಗುತ್ತೆ. ತುಂಬಾ ಕಲೆಕ್ಷನ್ಸು ಲಾಸ್ಟ್ ಲಾಸ್ಟಿಗೆ ಹೋದರೆ ನಿಮ್ಗೆ ಸಿಗಲ್ಲ. ತುಂಬ ಅಂಗಡಿ ಎಲ್ಲ ಖಾಲಿ ಖಾಲಿ. ಲಾಸ್ಟ್ ಇಯರ್ ನಾನು ವ್ಯಾಲೆಂಟ್ ಸೊ ಲಾಸ್ಟ್ ಇಯರ್ ಬಿಟ್ಟು ಲಾಸ್ಟ್ ಇಯರ್ ಏನೋ ವ್ಯಾಲೆಂಟೈನ್ಸ್ ಡೇಗೆ ನನ್ನ ಹಸ್ಬೆಂಡ್ ನನಗೆ ಗೋಲ್ಡ್ ಸ್ಟಡ್ ಕೊಡಿಸಿದ್ರು. ಅವಾಗ ಹೋಗಿದ್ವಿ, ಆಫರಿಂದ ಲಾಸ್ಟ್ ಡೇ ಹೋಗಿದ್ವಿ ನಾವು. ಅಂಗಡಿ ಎಲ್ಲ ಖಾಲಿ ಖಾಲಿ, ನಿಜವಾಗ್ಲೂ ಎಲ್ಲ ಸೋಲ್ಡ್ ಔಟ್ ಆಗಿತ್ತು. ಅಲ್ಲಿರುವಂಥದ್ದು ನಮಗೆ ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಆಫರ್ ಬಿಟ್ಟ ತಕ್ಷಣನೇ ಹೋದರೆ ನಿಮಗೆ ಕಲೆಕ್ಷನ್ಸ್ ತುಂಬಾ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ನಾನು ಫೆಬ್ರವರಿ ಸೆವೆನಿಗೆ ಹೋಗಿದ್ದೆ. ಅವತ್ತು ಬ್ಯಾಂಗಲ್ಸು ಸೆಲೆಕ್ಟ್ ಮಾಡಿದ್ವಿ ಆ್ಯಂಡ್ ಸರನೂ ಸೆಲೆಕ್ಟ್ ಮಾಡಿದ್ವಿ. ಟೋಟಲ್ ಅಮೌಂಟ್ ಎಷ್ಟಾಗಿತ್ತು ಅಂದರೆ ಸಿಕ್ಸ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗಿತ್ತು.
ತುಂಬ ಆಸೆಯಿಂದ ಹೋಗಿದ್ವಿ, ಬಟ್ ಪರ್ಚೇಸ್ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ಒಂದೇ ಒಂದು ಬಿಲ್ ಮಾಡಿಸಿದ್ವಿ. ಅಂದರೆ ಬಳೆ ಅಷ್ಟೇ ತೊಗೊಂಬಂದ್ವಿ. ಅವತ್ತು ನನ್ನ ಕಾರ್ಡಿಂದ ಸ್ವೈಪ್ ಮಾಡಿ, ನಮ್ಮ ಡ್ಯಾಡಿ ಕಾರ್ಡ್ ಸ್ವೈಪ್ ಮಾಡಿ, ನಮ್ಮ ಮಮ್ಮಿ ಕಾರ್ಡ್ ಸ್ವೈಪ್ ಮಾಡಿ, ನಾನು ಒಂದು ಲ್ಯಾಕ್ ಫೋನ್ಪೇ ಮಾಡಿ ಬಿಲ್ ಮಾಡಿಸಿ ಬಳೆಗಳನ್ನ ಅಷ್ಟೇ ತೊಗೊಂಡು ಬಂದ್ವಿ. ನೆಕ್ಸ್ಟ್ ಡೇ ನಮ್ಮ ದುರಾದೃಷ್ಟಕ್ಕೆ ನಾವು ಹೋಗಿದ್ದು ಫ್ರೈಡೇ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ಸ್ಯಾಟರ್ಡೇ, ಅದು ಸೆಕೆಂಡ್ ಸ್ಯಾಟರ್ಡೇ ಬ್ಯಾಂಕ್ ರಜಾ ಇತ್ತು. ಸೊ ಮತ್ತು ಅದೇ ಮಿಸ್ಟೇಕು. ಸೊ ಅವತ್ತು ನಾವು ಹೋಗಲಿಲ್ಲ. ಬಟ್ ಸಂಡೇ ನಾವು ದೇವ್ರಿಗೆ ಹೋಗೋದಿತ್ತು. ದೇವ್ರಿಗೆ ಹೋಗಿ ಆ ಕಡೆಯಿಂದ ಬರ್ತಾ ತೊಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡು ಹೋದ್ವಿ. ಇನ್ನೊಂದ್ಸಲ ಕಾರ್ಡ್ ಸ್ವೈಪ್ ಮಾಡೋಣ, ಸ್ವಲ್ಪ ಕ್ಯಾಶ್ ಒನ್ ಲ್ಯಾಕ್ವರೆಗೂ ಜೋಡಿಸ್ಕೊಂಡಿದ್ವಿ, ಹೋದ್ವಿ. ಬಟ್ ಅವತ್ತು ನಿಜವಾಗ್ಲೂ ದೇವರಿಂದ ಎಷ್ಟು ದರ್ಶನ ಆಗಿ ಟ್ವೆಲ್ ಓ ಕ್ಲಾಕಿಗೆ ರೀಚ್ ಆಗಿದ್ವಿ. ಮೂರು ಗಂಟೆ ತನಕ ಸಂಡೇ ಆಗಿರೋದ್ರಿಂದ ಶಾಪ್ ಫುಲ್ ರಶ್. ಬಟ್ಟೆ ಅಂಗಡಿಯಲ್ಲೂ ಅಷ್ಟು ಜನ ಇರಲ್ಲ, ಅಷ್ಟಂದರೆ ಅಷ್ಟು ಜನ ಇದ್ದರು, ಅಷ್ಟು ರಶ್ ಇತ್ತು ಶಾಪು. ಹಾಗೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೊನೆಗೆ ಫಸ್ಟ್ಗೆ ಬಿಲ್ಲೇ ಮಾಡಿಬಿಡ್ರಿ ಅಂತ ಅಂದರೆ ನನ್ನ ಕಾರ್ಡ್ ನಂಬರೇ ಮರ್ತೋಗಿ ನನ್ನ ಕಾರ್ಡ್ ಬ್ಲಾಕ್ ಆಗಿಬಿಡ್ತು. ಎಷ್ಟು ಬೇಜಾರಂದರೆ ಮನೆಗಾದ್ರೂ ಹೋಗಿದ್ರೆ ರೆಸ್ಟ್ ಮಾಡ್ತಿದ್ವಲ್ಲ ಅಂತ ಅನ್ಸ್ಬಿಡ್ತು. ಹಾಗೂ ಮತ್ತು ಮನೆಗೆ ಹೋಗಿ ಇದಕ್ಕೊಂದಕ್ಕೆ ಏನು ನಾಳೆ ಬರೋದು ಸುಮ್ಮನೆ ಅಂತೇಳಿ ಎಷ್ಟೋ ಜನ ಫ್ರೆಂಡ್ಸಿಗೆ ಫೋನ್ ಮಾಡಿದ್ವಿ. ಬಟ್ ಯಾರ ಹತ್ರನೂ ಅಮೌಂಟ್ ಇದ್ದಿದ್ದಿಲ್ಲ. ಜಸ್ಟ್ ಫಿಫ್ಟಿ ತೌಸಂಡ್ ಅಮೌಂಟ್ ಯಾರ ಹತ್ರನೂ ಇದ್ದಿದ್ದಿಲ್ಲ. ಇದ್ರೂ ಕೊಡಲ್ವೇನೋ ಅದು ನನಗೆ ಗೊತ್ತಿಲ್ಲ. ನನ್ನ ಅಕೌಂಟಲ್ಲಿ ದುಡ್ಡಿದ್ರೂ ತೊಗೊಳಕ್ಕಾಗಲಿಲ್ಲ. ನಾನು ಯಾಕಷ್ಟು ಎಲ್ಲರನ್ನೂ ಕೇಳಿದ್ವಿ ಇವತ್ತೇ ತೊಗೊಂಡೋಗೋಣ ಅಂತ ಅಂದರೆ, ನಾವು ಹೋಗಿದ್ದು ಫ್ರೈಡೇ. ಫ್ರೈಡೇ ಬಂದುಬಿಟ್ಟು gold rate seven thousand three fifty per gram, seventy nine thousand three fifty per gram. ಅಂದರೆ ಒಂದು ತೊಲಕ್ಕೆ seventy nine thousand three fifty rupees ಇತ್ತು. ಸ್ಯಾಟರ್ಡೆ ಮಾರ್ಕೆಟ್ ಏನಾಯಿತು, seventy nine thousand five hundred ಆಯಿತು. ನೂರ ಐವತ್ತು ರೂಪಾಯಿ ಜಾಸ್ತಿ ಆಯಿತು. ಸಂಡೇ ಸಂಡೇ ಅದೇ ಅದೇ ಅಮೌಂಟ್ ಇರುತ್ತೆ, ಅವತ್ತು ಮಾರ್ಕೆಟ್ ಇರೋದಿಲ್ಲ. ಸೊ ಹಾಗಾಗಿ ಅಯ್ಯೋ ನೂರ ಐವತ್ತು ರೂಪಾಯಿ ಎಕ್ಸ್ಟ್ರಾ ಒಂದು ತೊಲಕ್ಕೆ ಅಂದ್ರೂ ಅಂದ್ಕೊಂಡ್ವಿ it's okay ಅಂತ ಅಂದ್ಕೊಂಡು. ಮಂಡೇ ಗೋಲ್ಡ್ ರೇಟ್ ಇನ್ನೂ ಜಾಸ್ತಿ ಆಗಿದೆ ಅಂತ ನನಗೆ ಗೊತ್ತಿತ್ತು, ಹಾಗಾಗಿ ಅವತ್ತೇ ತೊಗೋಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಎಷ್ಟು ಜನನ ಕೇಳಿದ್ರು ಇಲ್ಲ ಅಂತ ಅಂದರು. It's okay ಅಂತೇಳಿ ನಾನು ಸಿಲ್ವರ್ ಜ್ಯುವೆಲ್ರಿ ಕೂಡ ತೊಗೋಬೇಕಿತ್ತು. ಸಿಲ್ವರ್ ಮೇಲೂ ಕೂಡ ಫಿಫ್ಟಿ ಪರ್ಸೆಂಟ್ ಇತ್ತು ಆಫರು. ಹಾಗಾಗಿ ಇರಲಿ ಬಿಡು, ಅವರು ಇವ್ರನ್ನೂ ಎಷ್ಟಂತ ಕೇಳೋದು, ನಾವೇ ನಾಳೆ ಬಂದ್ರಾಯ್ತು ಅಂತ ನಾನು ನನ್ನ ಹಸ್ಬೆಂಡ್ ಬರೋಣ ಅಂತೇಳಿ ಅಂದ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಹೋದ್ವಿ. ಸೊ ಅವಾಗ ಫೋರ್ ಫಿಫ್ಟಿ ರುಪೀಸ್ ಮತ್ತೆ ಜಾಸ್ತಿ ಆಯಿತು. ನೋಡ್ರಿ, ನಾವು ಫಸ್ಟ್ ಡೇ ಪರ್ಚೇಸ್ ಮಾಡೋಕ್ಕೆ ಹೋದಾಗಲೇ ನಾವು R T G S shopping ಮಾಡ್ಕೊಂಡು ಹೋಗಿದ್ದಿದ್ರೆ ನಮಗೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ಉಳಿತಿತ್ತು. ಸುಮ್ಮನೆ ಗೋಲ್ಡ್ ರೇಟ್ ಜಾಸ್ತಿ ಆಯಿತು, ನಮಗೆ ಉಳಿಲಿಲ್ಲ ದುಡ್ಡು. ನಾವು ಅಡ್ವಾನ್ಸ್ ಪೇ ಮಾಡ್ತೀವಿ, ಗೋಲ್ಡ್ ರೇಟ್ ಫಿಕ್ಸ್ ಮಾಡಿಕೊಡ್ರಿ ಅಂತ ಅವ್ರನ್ನ ಕೇಳ್ಕೊಂಡ್ರು. ಇಲ್ಲ ಮೇಡಮ್, ಈ ಆಫರ್ ಟೈಮಲ್ಲಿ ನಮಗೆ ಆ ರೀತಿ ಆಪ್ಷನ್ಸ್ ಇಲ್ಲ, ಮಾಮೂಲಿ ಟೈಮಲ್ಲಿ ಆಗಿದ್ರೆ ನಾವು ಗೋಲ್ಡ್ ರೇಟ್ ಫಿಕ್ಸ್ ಮಾಡಿಕೊಡ್ತಿದ್ವಿ, ಆಫರ್ ಟೈಮಲ್ಲಿ ಗೋಲ್ಡ್ ರೇಟ್ ಫಿಕ್ಸ್ ಮಾಡಿಕೊಡೋದಕ್ಕೆ ಬರಲ್ಲ ಅಂತ ಹೇಳಿದರು. ಹಾಗಾಗಿ ಈ ರೀತಿ ನಾವು ಮಿಸ್ಟೇಕ್ ಮಾಡಿದ್ವಿ. ಸೊ ಮಂಡೇ ಹೋದಾಗ ಮತ್ತೆ ನನ್ನ ಹಸ್ಬೆಂಡಿಂದು ಬರ್ತಡೇ ಹತ್ರ ಬರ್ತಾ ಇದೆ ಅಂತ ಅವ್ರಿಗೂ ಒಂದು ರಿಂಗ್ ತೊಗೊಂಡೆ ನಾನು. ಯಾಕಂದರೆ ಮೇಕಿಂಗ್ ಚಾರ್ಜಸ್ಸಲ್ಲಿ ಏನಿಲ್ಲ ಅಂದ್ರೂ, ಚಿಕ್ಕ ಉಂಗುರ ಆದ್ರೂ ಕೂಡ ನಿಮಗೆ ಫೈವ್ ತೌಸಂಡ್ ಫೋರ್ ತೌಸಂಡ್ ಗಟ್ಟಲೆ ಅಮೌಂಟ್ ಸೇವ್ ಆಗುತ್ತೆ. ಮತ್ತು ಸಿಲ್ವರಿನ ಮೇಲೂ ಇತ್ತಲ್ಲ, ಸಿಲ್ವರ್ ಕೂಡ ತೊಗೊಂಡು ಬಂದ್ವಿ. ಕಳಸ, ಬೆಳ್ಳಿದು ಕಳಸ ಆ್ಯಂಡ್ ನನಗೆ ಕಾಲ್ ಚೈನ್ ನನ್ನ ಹಸ್ಬೆಂಡ್ ಕೊಡಿಸಿದ್ರು. ಅದು ಯಾವ ರೀತಿ ಇದೆ, ಹೇಗಿದೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋ ತಿಳಿಸ್ತೀನಿ. ನೀವು ಯಾರೇ ಆಗಲಿ ಗೋಲ್ಡ್ ಜ್ಯುವೆಲ್ರಿಗೆ ಶಾಪಿಂಗ್ ಹೋಗೋದಾದರೆ ಟೂ ಲ್ಯಾಕ್ವರೆಗೂ ಅಷ್ಟೇ ಅವರು ಕ್ಯಾಶ್ನ ಇಸ್ಕೊಳ್ಳೋದು. ಅಂದರೆ ಒಂದು ಐಟಮ್ಗೆ, ಅಂದರೆ ಈಗ ನೀವು ಒಂದು ಸರ ಏನಾದರೂ ನಾಲ್ಕು ಲಕ್ಷ ತೊಗೊಳ್ತಿದ್ದೀರಾ ಅಂತ ಅನ್ಕೊ ಅಂದರೆ ಎರಡು ಲಕ್ಷ ಮಾತ್ರ ಕ್ಯಾಶು, ಇನ್ನು ಉಳಿದಿದ್ದು ಫೋನ್ಪೇಯಲ್ಲಿ ಒಂದು ಲಕ್ಷ ಎಸ್ ಬಿ ಐ ಕಾರ್ಡ್ ಇದ್ದರೆ, ಅದೇ ನಿಮ್ದು H D F C I I ಅದು I C I C bank, private banks ಇದ್ದರೆ ನೀವು ಎಷ್ಟಾದರೂ ಮಾಡ್ಬೋದು. ಕಾರ್ಡಲ್ಲಿ ಸೆವೆಂಟಿ ಫೈವ್ ತೌಸಂಡ್ ಅಷ್ಟೇ ಸ್ವೈಪ್ ಮಾಡೋಕ್ಕಾಗೋದು. ಸೊ ದಯವಿಟ್ಟು ನಿಮಗೆ ಕನ್ಫರ್ಮ್ ಇದ್ದರೆ, ಮನೇಲಿ ಯಾರಾದರೂ ಬಿಟ್ಟೋಗಿ ಬಿಟ್ಟಿದ್ರೆ ನೀವು ಡೈರೆಕ್ಟ್ ನೆಫ್ಟ್ ಅಥವಾ ಆರ್ ಟಿ ಜಿ ಎಸ್ ಮಾಡಿಸ್ಕೊಂಡು ಹೋಗಿ. ಸೊ ನಾವು ಮಂಡೇ ಏನು ಹೋಗಿದ್ವಿ, ನಾನು ಡೈರೆಕ್ಟು ಟೂ ಲ್ಯಾಕ್ ರುಪೀಸು ಶಾಪಿಗೆ ನಾನು ನೆಫ್ಟ್ ಮಾಡಿಸ್ಕೊಂಡು ಬ್ಯಾಂಕಿಗೆ ಹೋಗಿ ನೆಫ್ಟ್ ಮಾಡಿಸಿ ಹೋಗಿದ್ದು. ಮತ್ತು ನಂದು ಫೋನ್ಪೇ ನಮ್ಮ ಡ್ಯಾಡಿದು ಕಾರ್ಡ್ ಕೊಟ್ಟಿದ್ರು, ನಂದು ಕಾರ್ಡು ಎಲ್ಲ ತೊಗೊಂಡೋಗಿದ್ವಿ. ಹಾಗಾಗಿ ಅವತ್ತು ಬಿಲ್ ಆಯಿತು. ಸೊ ನಾವು ಅಂದ್ಕೊಂಡ್ವಿ ನೆಕ್ಸ್ಟ್ ಟೈಮಿಂದ ನೆಫ್ಟ್ ಮಾಡಿಸೇ ಹೋಗಬೇಕು ಅಂತ. ಸೊ ಆ್ಯಂಡ್ ನೆಫ್ಟ್ ಮಾಡಿಸೋದಿದ್ರೆ ನಿಮ್ಮದು ಚೆಕ್ ಇರಬೇಕು. ನಂದು ಚೆಕ್ ಇರಲಿಲ್ಲ, ನಮ್ಮ ಡ್ಯಾಡಿದಿತ್ತು. ಹಂಗಾಗಿ ನಮ್ಮ ಡ್ಯಾಡಿ ಅಕೌಂಟಿಂದನೇ ನಾವು ನೆಫ್ಟ್ ಮಾಡಿಸಿದ್ದು. ಮಾಡಿಸ್ಕೊಂಡು ಹೋಗಿ, ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಡೀಟೇಲ್, ಅಕಸ್ಮಾತ್ ನೀವು ಬಳೆಗಳು ಅಂದರೆ ಎರಡು ಬಳೆ, ಎರಡು ಬಿಲ್ ನೀವು ಮಾಡಿಸ್ಕೋಬೋದು. ಅಂದರೆ ಬಳೆಗಳು ಅಂದರೆ ಎರಡು ಬಳೆ ತೊಗೊತೀರಾ, ಒಂದೊಂದು ಬಳೆಗೂ ಒಂದೊಂದು ಬಿಲ್ ಮಾಡಿಸ್ಬೋದು, ಅದು ನಡೆಯುತ್ತೆ. ಒಂದು ಬಳೆಗೆ ಬೇಕಿದ್ರೆ ನೀವು ಟೂ ಲ್ಯಾಕ್ ಕ್ಯಾಶ್ ಕೊಡ್ಬೋದು, ಇನ್ನೊಂದು ಬಳೆಗೆ ಟೂ ಲ್ಯಾಕ್ ಕ್ಯಾಶ್ ಕೊಡ್ಬೋದು. ಈಗ ಲಾಂಗ್ ಚೈನು, ನೆಕ್ಲೆಸು, ಈ ಲಾಂಗ್ ಚೈನ್ ನೋಡಿ, ಒಂದೇ ಪೀಸ್ ಅದು, ಒಂದೇ ಪೀಸಿಗೆ ಆರು ಲಕ್ಷ ಏಳು ಲಕ್ಷ ಹಿಂಗಿರುತ್ತೆ, ಹೆವಿ ಇರುತ್ತಲ್ಲ. ಸೊ ಆ ಏಳು ಲಕ್ಷದಲ್ಲಿ ಎರಡು ಲಕ್ಷ ಅಷ್ಟೇ ನೀವು ಕ್ಯಾಶ್ ಕೊಡೋಕ್ಕೆ ಬರೋದು. ಇನ್ನು ಉಳಿದಿದ್ದು ನೀವು ಆರ್ ಟಿ ಜಿ ಎಸ್ ಮಾಡಬೇಕಾಗುತ್ತೆ, ಫೋನ್ಪೇ ಸ್ವೈಪ್ ಮಾಡೋದು, ಈ ರೀತಿ ಮಾಡಬೇಕಾಗುತ್ತೆ. ಸೊ ಕ್ಯಾಶು ಇಸ್ಕೊಳ್ಳೋಕೆ ಬರಲ್ಲ. ಹಾಗಾಗಿ ಸೊ ಹೇಳ್ತಾ ಇದ್ದೀನಿ ಈ ಒಂದು ಇನ್ಫಾರ್ಮೇಷನ್ನು. ಈ ಒಂದು ಮಿಸ್ಟೇಕ್ ಮಾಡಿದ್ರಿಂದ ನಮಗೆ ಇಷ್ಟು ಲಾಸ್ ಆಯಿತು. ಆದ್ರೂ ಪರವಾಗಿಲ್ಲ, ಅವ್ರು ನಮಗೆ ಒಂದು ಪರ್ಲಿನ್ ತೊಗೊಂಡಿದ್ದೀವಲ್ಲ, ಪರ್ಲ್ ವ್ಯಾಲ್ಯೂ ಅಲ್ಲಿ ನೈನ್ ತೌಸಂಡ್ ಇದ್ದಿದ್ದನ್ನ ನಮ್ಗೆ ಜಸ್ಟ್ ತ್ರೀ ತೌಸಂಡ್ ಮಾಡಿಕೊಟ್ರು. ನಿಮ್ಮ ಗೋಲ್ಡ್ ರೇಟ್ ಈ ರೀತಿ ಆಗಿದೆ ಅಲ್ಲ ಮೇಡಮ್, ಇದರಲ್ಲಿ ನಾನು ಮಾಡ್ಕೊಡ್ತೀನಿ ಡಿಸ್ಕೌಂಟು ಅಂತ. ಈ ಆಫರ್ ಟೈಮಲ್ಲಿ ಯಾರೂ ಡಿಸ್ಕೌಂಟ್ ಮಾಡಿಕೊಡಲ್ಲ, ಬಟ್ ಆದರೂ ಪಾಪ ರೆಗ್ಯುಲರ್ ಕಸ್ಟಮರ್ ಅಂತ ಅವ್ರು ಮಾಡಿಕೊಟ್ರು. ತುಂಬಾ thanks ಅಂತ ಹೇಳ್ತೀನಿ. ನಮಗೇನು ತೋರಿಸಿದ್ರು ಆ ಒಂದು ಅವ್ರ ಹೆಸರು ಏನು ಪ್ರೀತಿಶ್ ಅಂತ ಪಾಪ ಅವಣ್ಣ ಮಾಡಿಕೊಟ್ರು. ಆ್ಯಂಡ್ ಸಿಲ್ವರ್ ಅಲ್ಲೂ ಕೂಡ ನಮಗೆ ತುಂಬಾ ಡಿಸ್ಕೌಂಟ್ ಮಾಡಿಕೊಟ್ರು, ತುಂಬ ಖುಷಿ ಆಯಿತು. ಸೊ ಈ ಒಂದು ಇನ್ಫಾರ್ಮೇಷನ್ ತಿಳ್ಕೊಂಡೋಗಿ, ಅಷ್ಟು ಕ್ಯಾಶ್ ತೊಗೊಂಡೋಗ್ಬಿಡಿ ಗೋಲ್ಡ್ ಶಾಪಿಗೆ. ಮಲಬಾರಲ್ಲೂ ಅಷ್ಟೇ, ಜಾಯ್ ಅಷ್ಟೇ, ಈ ಥರ ಶಾಪ್ಸಲ್ಲಿ ನೀವು ಪರ್ಚೇಸ್ ಮಾಡೋದಿದ್ರೆ ಫುಲ್ ಕ್ಯಾಶ್ ತೊಗೊಂಡು ಹೋಗ್ಬಿಡಿ. ಫಸ್ಟ್ ನೀವು ಏನು ನೋಡ್ತೀರಾ ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ತೊಗೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಥರ ಮಿಸ್ಟೇಕ್ ನೀವು ಮಾಡಬಾರ್ದು ಅಂತ ಈ ಒಂದು ವಿಡಿಯೋ ಮಾಡಿದ್ದಷ್ಟೇ.
ಸೊ ಫ್ರೆಂಡ್ಸ್, ಮಂಡೇ ನಾವೇನು ಅಮೌಂಟ್ನ ನೆಫ್ಟ್ ಮಾಡ್ಕೊಂಡು ಹೋಗಿದ್ವಲ್ಲ, ಅವತ್ತು ತುಂಬಾ ಕಲೆಕ್ಷನ್ಸ್ ಎಕ್ಸ್ಟ್ರಾ ಬಂದಿದ್ವು, ತುಂಬಾ ಚೆನ್ನಾಗಿದ್ವು ಕಲೆಕ್ಷನ್ಸು. ಇನ್ನೊಂದು ಇನ್ಫಾರ್ಮೇಷನ್ ನಾನು ಹೇಳೋದು ಮರ್ತೋದೆ, ಅದೇನಪ್ಪ ಅಂತ ಅಂದರೆ ಈ ರೀತಿ fifty percent offer on making charges ಅಂತ ನಿಮ್ಗೆ ಆಫರ್ ವರ್ಷದಲ್ಲಿ ಒನ್ ಟೈಮ್ ಏನು ಬಿಡ್ತಾರಲ್ಲ, ಆ ಟೈಮಲ್ಲಿ ನೀವು ಮಾಡೋಕ್ಕಾಕೋದಕ್ಕೆ ಬರಲ್ಲ. ಅಂದರೆ ನನಗೆ ಇದೇ ಥರ ಜ್ಯುವೆಲ್ರಿ ಇಷ್ಟು ಗ್ರಾಮ್ಸಲ್ಲಿ ಬೇಕು ಅಂತ ನೀವು ಆರ್ಡರ್ ಕೊಟ್ಟು ಮಾಡಿಸ್ತೀರಲ್ಲ, ಆ ರೀತಿ ಈ ರೀತಿ ಆಫರ್ ಇದ್ದಾಗ ಮಾಡೋಕ್ಕೆ ಬರಲ್ಲ. ಅಲ್ಲಿ ಏನು ಜ್ಯುವೆಲ್ರೀಸ್ ಇರ್ತಾವಲ್ಲ ಶಾಪಲ್ಲಿ ಅದನ್ನೇ ಪರ್ಚೇಸ್ ಮಾಡಬೇಕಾಗತ್ತೆ. ಹಾಂ, ಸೊ ಇದೊಂದು ಇನ್ಫಾರ್ಮೇಷನ್ ಹೇಳೋದಿತ್ತು, ಹಾಗಾಗಿ ಹೇಳಿದೆ. ಸೊ ಇನ್ನು ನಾವು ತೊಗೊಂಡಿರೋ ಸರ ಬಂದುಬಿಟ್ಟು ಇದು ಮುತ್ತಿಂದು. ಇನ್ನು ಬೆಳ್ಳಿದು ನೋಡ್ತಾ ಇದ್ದೆ, ಒಂದು ಕಳಸ ತೊಗೋಬೇಕು ಅಂತ ಇದ್ವಿ ನಾವು. ಬಿಫೋರ್ ಏನು ಹೋಗಿದ್ವಿ ಆವಾಗಲೇ ಅವ್ರು ನಮಗೆ ತಿಳಿಸಿದ್ರು, ಈ ಟೈಮಲ್ಲಿ ತೊಗೊಂಡ್ರೆ ಸಿಲ್ವರ್ ಕೂಡ ನಿಮಗೆ ಮೇಕಿಂಗ್ ಚಾರ್ಜಸ್ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಮೇಡಮ್, ತುಂಬಾ ಅಮೌಂಟ್ ಸೇವ್ ಆಗುತ್ತೆ ಅಂತ. ಖಂಡಿತ ಅದು ನಿಜ. ಒಂದು ಫೈವ್ ತೌಸಂಡ್ ರುಪೀಸ್ ಅಂತೂ ನಮಗೆ ಸೇವ್ ಆಯಿತು ಸಿಲ್ವರ್ ಮೇಕಿಂಗ್ ಚಾರ್ಜಸ್ ಮೇಲೆ. ಫೈವ್ ತೌಸಂಡು ಟೆನ್ ತೌಸಂಡು ಗೊತ್ತಿಲ್ಲ, ಬಿಲ್ ನೋಡಿ ಹೇಳ್ತೀನಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದುಬಿಟ್ಟು ಸಿಲ್ವರ್ ಕೂಡ ತುಂಬಾ ಒಳ್ಳೆ ಪ್ಯೂರಿಟಿ ಸಿಲ್ವರ್. ನಮ್ಮದು ಹಳೇದು ಕೆಲವೊಂದು ಬೆಳ್ಳಿ ಇತ್ತು, ಅದನ್ನು ತೊಗೊಂಡೋಗಿ ಹಾಕಿ ಹೊಸದು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಹಳೇದು ನಮ್ದು ಏನಿದೆ ಅದನ್ನು ನಾವು ಲೋಕಲ್ ಶಾಪಲ್ಲಿ ಪರ್ಚೇಸ್ ಮಾಡಿದ್ವಿ. ಪ್ಯೂರಿಟಿ ಅಂತೂ ತುಂಬಾ ಕಡಿಮೆ ಬಂತು. ತುಂಬ ಅಂದರೆ ತುಂಬ ಬೇಜಾರಾಯಿತು ನಮಗೆ. ಇವತ್ತೇನಾದರೂ ಆದರೂ ಪ್ಯೂರಿಟಿ ಜಾಸ್ತಿ ಇದ್ದಿದ್ದರೆ ಅಮೌಂಟ್ ನಮ್ಗೆ ಎಷ್ಟೊಂದು ಸಿಗ್ತಿತ್ತಲ್ಲಪ್ಪ ಅಂತ ಅನ್ನಿಸ್ತು. ಅದು ತುಂಬಾ ಬೇಜಾರಾಯಿತು ನನಗಂತೂ. ಇನ್ನು ನೀವು ನೋಡ್ತಾ ಇರ್ಬೋದು ಕಲೆಕ್ಷನ್ಸು ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಶಾಪಲ್ಲಿ ನನಗೆ ತುಂಬಾ ಇಷ್ಟ ಆಗೋದು ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ ಜ್ಯುವೆಲ್ರೀಸು, ಆ ಒಂದು ಫಿನಿಶಿಂಗ್ ಇದೆ ಅಲ್ಲ, ಅದು ಅಷ್ಟು ನೀಟಾಗಿರುತ್ತೆ. ಈಗ ದೇವ್ರ ಮುಖ ನೀವು ನೋಡ್ತಾ ಇರ್ಬೋದು, ದೇವ್ರ ಮುಖ ಅಂದರೆ ದೇವ್ರ ಮುಖ ಅನ್ನೋ ರೀತಿಯೇ ಕಳೆ. ನಾವು ಕೂಡ ವರಮಹಾಲಕ್ಷ್ಮಿ ಹಬ್ಬದ ಮುಖ ಇಲ್ಲೇ ಇದೇ ಶಾಪಲ್ಲೇ ನಾವು ತೊಗೊಂಡಿದ್ದು, ಅಷ್ಟು ಚೆನ್ನಾಗಿರುತ್ತೆ. ಅದೇ ಕೆಲವೊಂದು ಬೇರೆ ಶಾಪ್ಸಲ್ಲಿ ನೀವು ನೋಡ್ತಾ ಇರ್ಬೋದು, ಏನೋ ಒಂಥರ ಮಾಡೆಲ್ ಅದ್ರ ಒಳಗಡೆ ಸಿಲ್ವರ್ ಮೆಟಲ್ ಹಾಕಿ ಬಿಟ್ಬಿಟ್ಟಿದ್ದಾರೆ ಅನ್ನೋ ರೀತಿ, ಅಷ್ಟು ಮೂಗು ಕಣ್ಣು ಎಲ್ಲ ಫಿನಿಶಿಂಗ್ ಅಷ್ಟು ಚೆನ್ನಾಗಿರೋದಿಲ್ಲ. ಇನ್ನು ಬೆಳ್ಳಿ ಕಳಸ ನೋಡೋದಕ್ಕೆ ಅಂತ ಬಂದಿದ್ವಲ್ಲ, ಸೊ ಆ್ಯಂಟಿಕ್ಕಲ್ಲಿ ತೊಗೊಳ್ಳಿ ಮೇಡಮ್ ಈ ಅಂತ ಅಂದರು. ಬಟ್ ಆ್ಯಂಟಿಕ್ಕಲ್ಲಿ ತೊಗೋಬೋದು, ಆದರೆ ಯಾರೂ ನಂಬೋದಿಲ್ಲ ಅದು ಬೆಳ್ಳಿದು ಅಂತ ನಮ್ಮ ಕಡೆ ಹಳ್ಳಿ ಕಡೆ ಜನ. ಆ್ಯಂಡ್ ತುಂಬ ಜನಕ್ಕೆ ಆ್ಯಂಟಿಕ್ಕಿನ ತೊಗೊಂಡ್ರೆ ಇದು ಆರ್ಟಿಫಿಷಿಯಲ್ ತೊಗೊಂಬಂದಿದ್ದಾರೆ ಅಂತ ಅಂದ್ಕೊಳ್ಳೋರೆ ಜಾಸ್ತಿ, ಬೆಳ್ಳಿದು ಅಂತ ನಂಬೋರು ತುಂಬಾ ಕಡಿಮೆ. ಹಾಗಾಗಿ ನಾವು ಪ್ಲೇನಲ್ಲಿ ನೋಡ್ತಾ ಇದ್ವಿ. ಪ್ಲೇನ್ ಆದರೆ ಗಲೀಜು ಎಣ್ಣೆ ಎಲ್ಲ ಹೋಗಿ ಕುತ್ಕೊಳ್ಳೋದಿಲ್ಲ, ಬ್ಲ್ಯಾಕ್ ಆಗೋದಿಲ್ಲ ಅಂತೇಳಿ. ಹಾಗೆ ದೀಪ ಬತ್ತಿ ಈ ರೀತಿದೇ ನೋಡ್ತಾ ಇದ್ವಿ. ನಮ್ಮಮ್ಮ ಈ ರೀತಿದೇ ತೊಗೊಂಬ ಅಂತ ಹೇಳಿದರು, ಯಾಕಂದರೆ ಸೋರೋದಿಲ್ಲ ಎಣ್ಣೆ. ನೀವು ಕಳಸ ನೀವು ನೋಡಿರ್ಬೋದು, ಬೇರೆ ಥರ ದೀಪ ಇರ್ತಾವಲ್ಲ ಅದರಲ್ಲಿ ಅದೆಲ್ಲ ಎಣ್ಣೆ ಸೋರಿ ಕಳ್ಸದ ಒಳಗೆಲ್ಲ ಬಿದ್ದುಬಿಟ್ಟಿರುತ್ತೆ. ಬಟ್ ನಾವು ಈ ರೀತಿದೇ ನೋಡ್ತಾ ಇದ್ವಿ.
ಆ್ಯಂಡ್ ನನ್ನ ಹಸ್ಬೆಂಡು ಚೈನಾ ತಗೋ ಅಂತ ಅಂದರು. ಆ್ಯಂಡ್ ನಮ್ಮ ಮಮ್ಮಿನೂ ಫೋನ್ ಮಾಡಿ ನೀನು ಚೈನಾ ತೊಗೊಂಡು ಬರಲೇಬೇಕು ಅಂತ ಅಂದರು. ದುಡ್ಡಿಲ್ಲ ಕಣಮ್ಮ ಅಂತ ಅಂದರೆ, ಬೇಕಿದ್ದರೆ ನನ್ನ ಕಾರ್ಡ್ ತೊಗೊಂಡೋಗಿದೆಯಲ್ಲ ಅದರಲ್ಲೇ ಸ್ವೈಪ್ ಮಾಡು ಅಂತ ಹೇಳಿದರು. ಬಟ್ ನನ್ನ ಹಸ್ಬೆಂಡೇ ಕೊಡಿಸ್ತೀನಿ ಅಂತ ಅಂದರು. ಇನ್ನೇನು ಕಾರ್ಡಲ್ಲೇ ಸ್ವೈಪ್ ಮಾಡೋಕೆ ಹೋಗಿದ್ದ ಟೈಮಲ್ಲಿ ಯಾಕೆ ಕೊಡ್ತಿದ್ದೀಯಾ, ಬೇಡ ನಾನೇ ಕೊಡಿಸ್ತೀನಿ ಅಂತ ಅಂದರು. ತುಂಬಾ ಖುಷಿ ಆಯಿತು. ಒಂದೊಂದು ಸಲ ನಾನು ಕೇಳಿಲ್ಲ ಅಂದ್ರೂ ಅವ್ರು ಈ ರೀತಿ ಕೊಡಿಸ್ತಾರಲ್ಲ, ಆವಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಆ್ಯಂಟಿಕ್ ಡಿಸೈನಲ್ಲಿ ತುಂಬಾ ನೋಡಿದೆ ನಾನು, ಇಷ್ಟನೂ ಕೂಡ ಆಗಿತ್ತು ಆ್ಯಂಟಿಕ್ ಡಿಸೈನ್. ನನಗೆ ಯಾವ ಪೀಸ್ ಇಷ್ಟ ಆಗಿತ್ತು ಅಂತ ನಿಮಗೆ ತೋರಿಸ್ತೀನಿ. ಬಟ್ ಆ್ಯಂಟಿಕ್ಕಲ್ಲಿ ಯಾವ್ಯಾವ ರೀತಿ ಸಿಲ್ವರ್ ಕಾಲು ಚೈನ್ಗಳಿದ್ದಾವೆ ನೋಡಿ. ಸೊ ಆ್ಯಂಟಿಕ್ ನೋಡಿದೆ ಆ್ಯಂಡ್ ನಾರ್ಮಲ್ ಸಿಲ್ವರ್ ಚೈನಾಗಳನ್ನ ನೋಡಿದೆ. ಇನ್ನೊಂದೇನು ಗೊತ್ತಾ, ಈ ಶಾಪಲ್ಲಿ ನಾರ್ಮಲ್ ಚೈನ ನಾವೇನು ತೊಗೊತೀವಲ್ಲ ಅದಕ್ಕೆ ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಇತ್ತು. ಅಂದರೆ ಮೇಕಿಂಗ್ ಚಾರ್ಜಸ್ಸೇ ಇದ್ದಿದ್ದಿಲ್ಲ, only metal value and G S T ಅಷ್ಟೇ. ಅದು ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ನೆಕ್ಸ್ಟ್ ಏನಾದರೂ ಸಿಲ್ವರ್ನ ಹಾಕ್ತೀವಿ ಅಂತ ಅಂದರೆ ಅದೇ ರೇಟಿಗೆ ಹೋಗುತ್ತೆ, ಅವತ್ತಿನ ರೇಟ್ ಏನಿರುತ್ತೆ ಅದು. ನಾನು ಲಾಸ್ಟ್ ನನ್ನ ನಾನು ಹಳೆ ನಂದು ಚೈನಾನ ಹಾಕಿದ್ದೆ, ಕಟ್ಟಾಗಿತ್ತು ಅಂತ. ಎರಡು ಚೈನಾ ಇದೇ ಶಾಪಲ್ಲಿ ನಾವು ತೊಗೊಂಡೋಗಿದ್ವಿ, ಸುಮಾರು ಒಂದು ಆರು ಏಳು ವರ್ಷದ ಹಿಂದೆ ತೊಗೊಂಡೋಗಿದ್ವಿ. ಆ ಎರಡು ಚೈನ ನಾವು ಒಂದು ಟೂ ತೌಸಂಡ್ ರುಪೀಸಿಗೆ ತೊಗೊಂಡಿದ್ವಿ ಆ್ಯಂಡ್ ಇನ್ನೊಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಗೆ ತೊಗೊಂಡಿದ್ವಿ. ಅವೆರಡು ಸೇರಿ three and half thousand rupees amount ಆಗಿತ್ತು. ಬಟ್ ಇವತ್ತು ಅದು ಟೆನ್ ತೌಸಂಡ್ಗೆ ಸೇಲ್ ಆಯಿತು. ಆ ರೀತಿ ನೀವು ಒಳ್ಳೆ ಶಾಪಲ್ಲಿ ತೊಗೊಂಡ್ರೆ ರೀಸೇಲ್ ವ್ಯಾಲ್ಯೂ ಕೂಡ ನಿಮಗೆ ಇರುತ್ತೆ. ನನಗೆ ಶಾಕ್ ಆಯಿತು, ಅಯ್ಯೋ ಇದನ್ನು ಯಾವುದೋ ಒಂದು ಮೂಲೆಯಲ್ಲಿ ಬಿಸಾಕಿದ್ನಲ್ಲಪ್ಪ ಚೈನಾನ, ತೊಗೊಂಬಂದಿದ್ದು ತುಂಬಾ ಒಳ್ಳೆಯದಾಯಿತು ಅಂತ ಅನ್ನಿಸ್ತು. ಅಮೌಂಟ್ ನಿಮಗೆ ಡಬಲ್ ಆಗುತ್ತೆ. ಸಿಲ್ವರ್ ಮತ್ತು ಗೋಲ್ಡ್ ಮೇಲ್ಗಡೆ ನೀವು ಇನ್ವೆಸ್ಟ್ ಮಾಡಿರುವಂಥ ಅಮೌಂಟ್ ನಿಮಗೆ ಫ್ಯೂಚರಲ್ಲಿ ಯಾವತ್ತೂ ಅದು ನಿಮಗೆ ಹಾಳಾಗೋದಿಲ್ಲ. ಅದೇ ನೀವು ಒಂದು ಕಾರು ಅಥವಾ ವೆಹಿಕಲ್ಸು, ಬಟ್ಟೆಗಳ ಮೇಲೆ ಇನ್ವೆಸ್ಟ್ ಮಾಡಿರೋ ಅಮೌಂಟು ವಾಪಸ್ ಬರೋಲ್ಲ. ವೆಹಿಕಲ್ಸ್ ಕೂಡ ಅಷ್ಟೇ, ಅರ್ಧ ಅಮೌಂಟ್ ಅಷ್ಟೇ ಬರೋದು ನಿಮಗೆ. ಬಟ್ ಗೋಲ್ಡು ಸಿಲ್ವರ್ ಮೇಲೆ ನೀವೇನು ಇನ್ವೆಸ್ಟ್ ಮಾಡಿರ್ತೀರಲ್ಲ ಅಮೌಂಟು, ಅದು ಮಾತ್ರ ನಿಮಗೆ ಡಬಲ್ ಆಗೋದು. ಅದಕ್ಕೋಸ್ಕರನೇ ನಾನು ಏನಾದರೂ ಅಮೌಂಟ್ ಇದ್ದರೆ, ಏನಾದರೂ ಗಿಫ್ಟ್ ನನ್ನ ಹಸ್ಬೆಂಡಿಗೆ ನಾನು ಕೊಡಬೇಕು ಅಂದರೆ, ಅವ್ರು ನನಗೆ ಗಿಫ್ಟ್ ಕೊಡಬೇಕು ಅಂತ ಅಂದರೆ, ಸುಮ್ಮನೆ ಒಂದು ಚಿಕ್ಕದೇ ಆಗಲಿ ನಾನು ಗೋಲ್ಡೇ ಕೊಡ್ತೀನಿ. ಯಾಕಂದರೆ ಮುಂದೆ ನಮ್ಮ ಕಷ್ಟ ಕಾಲದಲ್ಲಿ ಇವಾಗ ನಾವೊಂದು ಮನೆ ಮೇಲ್ಗಡೆ ಲೋನ್ ಮಾಡಿಸ್ಬೇಕು ಅಥವಾ ಕಾರ್ ಮೇಲೆ ಲೋನ್ ಮಾಡಿಸ್ಬೇಕು, ಸೈಟ್ ಮೇಲೆ ಲೋನ್ ಮಾಡಿಸ್ಬೇಕು ಅಂದರೆ ಬ್ಯಾಂಕಿಗೆ ತಿರುಗಾಡಿ ಅವ್ರ ಹತ್ರ ಒಂದು ಇಪ್ಪತ್ತು ಸೈನ್ ಮಾಡಿ ಒಂದು ವಾರ ಅಲ್ಲಿ ಇಲ್ಲಿ ಆಫೀಸಿಗೆ ಅಡ್ಡಾಡಿ ಒಂದು ವಾರ ಬಿಟ್ಟೆ ಅದು ಅಮೌಂಟ್ ಲೋನ್ ಸ್ಯಾಂಕ್ಷನ್ ಆಗೋದು. ಬಟ್ ನಮ್ಮನೇಲಿ ಬೆಳ್ಳಿ ಅಥವಾ ಬಂಗಾರ ಇತ್ತು ಅಂದರೆ ಇಮ್ಮಿಡಿಯೇಟ್ಲಿ ನಮಗೆ ಹಣ ಸಿಗುತ್ತೆ. ಅವತ್ತಿನ ದಿನವೇ ನೀವು ಹೋಗಿ ಗೋಲ್ಡ್ ಮಾರ್ಬೋದು. ವೈಟ್ ಗೋಲ್ಡು ಈ ರೀತಿ ಎಲ್ಲ ಬಂದಿದೆ ಅಲ್ಲ, ಬೇಕಿದ್ರೆ ಮಾರ್ಬೋದು. ಇಲ್ಲ ಅಂದರೆ ನೀವು ಅದನ್ನು ತೊಗೊಂಡೋಗಿ ಬ್ಯಾಂಕಲ್ಲಿ ಇಟ್ಟರೆ ನಿಮಗೆ ಅವತ್ತೇ ನಿಮಗೆ ಅಮೌಂಟು ಸಿಗುತ್ತೆ. ಹಾಗಾಗಿ ಸೊ ಗೋಲ್ಡನ್ನ ನಾನು ಜಾಸ್ತಿ ಕಲೆಕ್ಟ್ ಮಾಡ್ತೀನಿ. ನನಗೆ ಇದೇ ಒಂದು ಚೈನ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು, ಪಿಕಾಕ್ ಡಿಸೈನು ಆ್ಯಂಟಿಕ್ದು. ಇದ್ರ ಪ್ರೈಸ್ ಬಂದುಬಿಟ್ಟು ಫೈವ್ ತೌಸಂಡ್ ರುಪೀಸು.
ನಿಜವಾಗ್ಲೂ ಕೇಳಿ ಶಾಕ್ ಆಯ್ತು. ನಾನೇನೋ ಒಂದು ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಇರುತ್ತೆ ಅಂದ್ಕೊಂಡೆ. ಯಾಕಂದರೆ ನಾನು ಬೆಳ್ಳಿ ಚೈನಾ ಇವೆಲ್ಲ ಪರ್ಚೇಸ್ ಮಾಡಿ ತುಂಬಾ ದಿನ ಆಗೋಗಿತ್ತು. ಆವಾಗ ಬೆಳ್ಳಿ ರೇಟ್ ಕಡಿಮೆ ಇತ್ತು. ನಾನು ಪರ್ಚೇಸ್ ಮಾಡುವಾಗಲೆಲ್ಲ ಒಂದು ಸಾವಿರ, ಎರಡು ಸಾವಿರ, ಮೂರು, ತುಂಬ ದೊಡ್ಡದು ಅಂದರೆ ಮೂರು ಸಾವಿರ ಹೀಗಿತ್ತು. ಇದು ನೋಡಿದರೆ ಇಷ್ಟು ತೆಳ್ಳಗಿದೆ, ಇಷ್ಟು ತಿನ್ನಿದೆ, ಇದಕ್ಕೆ ಐದು ಸಾವಿರ ರೂಪಾಯಿನಾ ಅಂತ ಅನಿಸ್ಬಿಡ್ತು. ಮತ್ತು ಬೇರೆ ಇನ್ನೂ ನಾರ್ಮಲ್ ಗೋ ಬೆಳ್ಳಿನೂ ನೋಡಿದೆ. ನನ್ನ ಹಸ್ಬೆಂಡ್ ಅಂದರು ಆ್ಯಂಟಿಕ್ಕಲ್ಲಿ ನೋಡಬೇಡ, ಆ್ಯಂಟಿಕಲ್ಲಿ ತೊಗೊಂಡ್ರೆ ನಿಜವಾಗ್ಲೂ ಪಕ್ಕದ ಮನೆ ಆ್ಯಂಟೀರು ಏನಾದರೂ ಬಂದು ನೋಡಿದರೆ ನಿನ್ನ ಕಾಲಲ್ಲಿ ಹಾಕ್ಕೊಂಡಿರೋದು ಯಾರಾದರೂ ನೋಡಿ ಕೇಳಿದ್ರು ಸ್ಟೋರಲ್ಲಿ ತೊಗೊಂಡಿದ್ಯಾ ಅಂತ ಅಂದ್ಕೊಳ್ತಾರೆ, ಇದು ಬೆಳ್ಳಿದು ಅಂತ ಯಾರೂ ನಂಬೋದಿಲ್ಲ, ಸುಳ್ಳು ಹೇಳ್ತಿದ್ದಾಳೆ ಅಂತ ಅನ್ಕೊತಾರೆ. ಬೇಡ, ಬೆಳ್ಳಿ ಥರದ್ರಲ್ಲೇ ತಗೋ ಅಂತ ಅವರು ನನಗೆ ಸಜೆಷನ್ ಕೊಟ್ಟರು. ನನ್ನ ಹಸ್ಬೆಂಡ್ ಕೊಟ್ಟಿರೋ ಸಜೆಷನ್ ಕರೆಕ್ಟಾ ಸುಳ್ಳಾ ಅಂತ ನೀವೇ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು. ಸೊ ನಾನು ಬೆಳ್ಳಿ ಚೈನ ಇಷ್ಟಕ್ಕೊಂದು ದುಡ್ಡು ಕೊಡಬೇಕಾ? ಆ್ಯಂಡ್ ನನಗೆ ತುಂಬ ಹೆವಿ ಚೈನಾಗಳೆಲ್ಲ ಹಾಕ್ಕೊಳಕ್ಕೆ ಇಷ್ಟ ಆಗಲ್ಲ. ನನ್ನ ಮದುವೆ ಚೈನ ಅವೆಲ್ಲ ಇನ್ನೂ ಮನೇಲಿ ಹಾಗೆ ಬಿದ್ದಿದ್ದಾವೆ, ನಾನು ಹಾಕ್ಕೊಳ್ಳೋದು ಇಲ್ಲ, ಯೂಸೇ ಮಾಡಲ್ಲ. ನನಗೆ ತುಂಬ ಸಿಂಪಲಾಗಿರಬೇಕು, ಸುಮ್ಮನೆ ಶಾಸ್ತ್ರಕ್ಕೆ ಹಾಕ್ಕೋಬೇಕು ಅಷ್ಟೇ ಅನ್ನೋ ರೀತಿಯೇ ಇರಬೇಕು. ಹಾಗಾಗಿ ನಾನು ಯಾವ ಚೈನ ತೊಗೊಂಬಂದಿದ್ದೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಡಿಸೈನ್ ಆ್ಯಂಡು ಮೇಕಿಂಗ್ ಚಾರ್ಜಸ್ ಕೂಡ ಇಲ್ಲ ಅದಕ್ಕೆ. ನಾನು ನಾರ್ಮಲಲ್ಲಿರೋದೇ ತೊಗೊಂಡಿದ್ದು. ಫೈನಲ್ ಮೂಮೆಂಟಲ್ಲಿ ನನಗೆ ಆ್ಯಂಟಿಕ್ ತೊಗೋಬೇಕಂತಲೇ ತುಂಬಾ ಆಸೆ ಇತ್ತು. ಫೈನಲ್ ಮೂಮೆಂಟಲ್ಲಿ ಅದ ಇದ ಇದ ಅದ ಅಂತ ನಾನು ಡಿಸೈಡ್ ಆಗಿ ನಾರ್ಮಲ್ದೇ ತೊಗೊಂಡೆ. Because ನಮ್ಮಮ್ಮ ಕೊಡಿಸ್ತೀನಿ ಅಂತ ಅಂದ್ರೂ, ನನ್ನ ಹಸ್ಬೆಂಡ್ ಕೊಡಿಸ್ತೀನಿ ಅಂತ ಅಂದ್ರೂ ಅವ್ರದ್ದು ದುಡ್ಡು ದುಡ್ಡೇ ಅಲ್ವಾ. ಹಾಗಾಗಿ ನಾನು ಸಿಂಪಲ್ಲಾಗಿರೋದೇ ತೊಗೊಂಬಂದಿದ್ದೀನಿ. ಸೊ ಅದಕ್ಕೆ ಎಷ್ಟು ಅಮೌಂಟ್ ಆಯಿತು ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಈ ಶಾಪಲ್ಲಿ ಸಿಲ್ವರ್ ಕೂಡ ಅಷ್ಟೇ, ನನ್ನ ಕಾಲುಂಗುರ ಕೂಡ ಇಲ್ಲಿದೆ ತೊಗೊಂಡು ಹಾಕ್ಕೊಂಡಿರೋದು. ಒಂದು ಸ್ವಲ್ಪನೂ ಬ್ಲ್ಯಾಕ್ ಆಗಿಲ್ಲ, ಅದೇ ರೀತಿ ಪಳಪಳ ಅಂತ ಶೈನಿಂಗೇ ಹೊಳಿತಾ ಇದೆ. ಸೊ ಹಂಗೆ ಈ ಶಾಪಲ್ಲಿ ತುಂಬಾ ಚೆನ್ನಾಗಿರುತ್ತೆ quality of silver and gold. Quality Malabar Kalyan ಇಲ್ಲೂ ಚೆನ್ನಾಗಿರುತ್ತೆ, ಬಟ್ ನನಗೆ ಫಿನಿಶಿಂಗ್ ಆ್ಯಂಡ್ ಡಿಸೈನ್ಸ್ ನನಗೆ ಜಾಯ್ಲುಕಾಸ್ ಶಾಪಲ್ಲೇ ತುಂಬ ಇಷ್ಟ ಆಗುತ್ತೆ. ಯಾಕೋ ಗೊತ್ತಿಲ್ಲ, ತುಂಬ ಸಲ ಮೂರು ಅಂಗಡಿನೂ ನೋಡ್ತೀನಿ, ಬಟ್ ಇಲ್ಲೇ ಫೈನಲ್ ಮಾಡ್ತೀನಿ, ಅದೇ ರೀತಿ ಆಗುತ್ತೆ ನಂದು. ಸುಮ್ಮನೆ most world most favourite jewellery shop ಅಂತ ಅಷ್ಟು ಈಸಿಯಾಗಿ ನೇಮ್ ಬರಲ್ಲ. ಜಾಯ್ಲುಕಾಸ್ಗೆ world most favourite jewellery shop ಅಂತ ಇದಕ್ಕೆ ಬಂದಿರಬೇಕು ಅಂತ ಅಂದ್ಕೊಳ್ತೀನಿ ನಾನು ಯಾವಾಗ್ಲೂ. ಇನ್ನು ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂತಹ ಕಲ್ಯಾಣ್ ಶಾಪಲ್ಲಂತೂ ನನಗೊಂಚೂರು ಇಷ್ಟ ಆಗಲ್ಲ ಜ್ಯುವೆಲ್ರೀಸು, ಯಾಕೋ ಏನೋ ಗೊತ್ತಿಲ್ಲ. ಮಲಬಾರಲ್ಲಾದರೂ ಒಂಚೂರು ಬೆಟರು. ಇನ್ನು ನೀವು ನೋಡ್ತಾ ಇರ್ಬೋದು ಈ ರೀತಿ ಕಾಲು ಚೈನು ನೀವು ಭಾಳ ಚೆನ್ನಾಗಿ ಬಂದಿದ್ವು. ಆದರೆ ರೇಟ್ ಕೇಳಿದೆ, ತಲೆ ತಿರುಗಿ ಬಿದ್ದಂಗೆ ಆಯಿತು. ನಾನೇನೋ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಇರುತ್ತೆ, ಒಳಗಡೆ ಎಲ್ಲ ದಾರ ಇರುತ್ತೇನೋ ಅಂತ ಅಂದ್ಕೊಂಡ್ರೆ ಒಳಗಡೆನೂ ಕೂಡ ಸಿಲ್ವರ್ ಇದೆ. ಇದಕ್ಕೆ ಟೂ ಆ್ಯಂಡ್ ಹಾಫ್ ತೌಸಂಡ್ ಅಂತೆ ಇದು ಒಂದು ಪೇರ್ಗೆ. ಸೊ ಟೂ ಆ್ಯಂಡ್ ಹಾಫ್ ತೌಸಂಡಾ ಅಂತ ಅಂದ್ಕೊಂಡು ಮತ್ತೆ ನಾವು ರೀಸೇಲ್ ವ್ಯಾಲ್ಯೂ ಇಲ್ಲ ಈ ಥರ ಚೈನಕ್ಕೆ, ಯಾಕಂದರೆ ಇದರಲ್ಲಿ ಸ್ಟೋನ್ ಏನಿದೆ ಅದು ಲೆಸ್ ಆಗುತ್ತೆ. ಸೊ ಇನ್ನು ಇವತ್ತು ಬಂದಿದ್ದು ತುಂಬಾ ಒಳ್ಳೇದಾಯಿತು ಅಂತ ಅಂದ್ಕೊಂಡೆ, ಯಾಕಂದರೆ ನನ್ನ ಹಸ್ಬೆಂಡಿಗೆ ಒಂದು ಬರ್ತಡೇಗೆ ಅಂತ ರಿಂಗ್ ತೊಗೊಂಡೆ. ತುಂಬಾ ಅಂಗಡಿ ಸೋಮವಾರ ಆಗಿರೋದ್ರಿಂದ ಫ್ರೀ ಇತ್ತು, ಹಾಗಾಗಿ ಕಲೆಕ್ಷನ್ಸ್ ನಾವು ತುಂಬಾ ನೋಡಿದ್ವಿ. ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಕೂಡ ಇತ್ತು. ಹಾಗಾಗಿ ಒಂದು ಒಳ್ಳೆ ರಿಂಗ್ ತಗೊಂಡಿದ್ದೀನಿ. ನೀವು ಯಾರೂ ನನಗೆ ಕಾಮೆಂಟಲ್ಲೂ ಕೂಡ ನಿಮ್ಮ ಒಂದು ಗೆಸ್ ಮಾಡೋಕ್ಕಾಗಲ್ಲ, ಆ ರೀತಿ ಇದು ತೊಗೊಂಡಿದ್ದೀನಿ. ಡಿಫ್ರೆಂಟ್ ಆಗಿರುವಂಥ ರಿಂಗ್. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ತೋರಿಸ್ತೀನಿ. ಪ್ರತಿಯೊಂದು ಜ್ಯುವೆಲ್ರಿದು ಎಷ್ಟಾಗಿದೆ, ಮೆಟಲ್ ವ್ಯಾಲ್ಯೂ ಎಷ್ಟಾಗಿದೆ, ಜಿ ಎಸ್ ಟಿ ಎಷ್ಟಾಗಿದೆ, ಮೇಕಿಂಗ್ ಚಾರ್ಜಸ್ ಎಷ್ಟಾಗಿದೆ, ಮೇಕಿಂಗ್ ಚಾರ್ಜಸಲ್ಲಿ ಡಿಸ್ಕೌಂಟ್ ಎಷ್ಟಾಗಿದೆ ಅಂತ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಅದೆಲ್ಲ ಮುಗಿಸ್ಕೊಂಡು ನಮ್ಮದು ಕಾರ್ದು ಇನ್ಸೂರೆನ್ಸ್ ಕಟ್ಟೋದಿತ್ತು ಅಂತ ನಾವು ಟಾಟಾ ಮೋಟರ್ಸ್ಗೆ ಬಂದ್ವಿ. ಈಗ ಹೊಸದಾಗಿ ಏನು ಟಾಟಾ ಕರ್ವ್ ಅಂತ ಒಂದು ಕಾರ್ ಬಂದಿದೆ, ಅದನ್ನು ಹತ್ತಿರದಿಂದ ನೋಡಬೇಕು ಅಂತ ನನಗೆ ಇಷ್ಟ ಆಯಿತು. ಹಾಗಾಗಿ ನನ್ನ ಹಸ್ಬೆಂಡು ಇನ್ಶೂರೆನ್ಸ್ ಕಟ್ಟೋದಕ್ಕೆ ಅಂತ ಮೇಲೋಗಿದ್ರು. ನಾನು ಕಾರು ನೋಡೋಣ ಕರ್ವು ಹೆಂಗಿದೆ, ತುಂಬಾ ನನ್ನ ಹಸ್ಬೆಂಡ್ ತುಂಬ ಬಿಲ್ಡಪ್ ಕೊಡ್ತಿದ್ರು, ಹಂಗಿದೆ ಹಿಂಗಿದೆ ಅಂತ. ನಾನು ಕೂಡ ಕೆಲವೊಂದು ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ನೋಡಿದ್ದೆ, ಕರ್ವ್ ಚೆನ್ನಾಗಿದೆ, ಟಾಟಾ ಕರ್ವ್ ಚೆನ್ನಾಗಿದೆ ಅಂತ. ಓಕೆ, ಡೈರೆಕ್ಟಾಗಿ ನೋಡೋಣ ಅಂತೇಳಿ ಅಂದ್ಕೊಂಡು ಬಂದೆ. ಮೈಂಡಲ್ಲಿ ಅದನ್ನು ಇಟ್ಕೊಂಡು ಈ ವ್ಲಾಗಲ್ಲೇ ನಿಮಗೆ ಆ ಕಾರು ತೋರಿಸ್ತೀನಿ ಹೇಗಿದೆ ಅಂತ. ಬಟ್ ಕಾ ಟಾಟಾ ಕರ್ವಿಗೂ ನೆಕ್ಸಾನಿಗೂ ಪ್ರೈಸ್ ಏನು ಜಾಸ್ತಿ ವೇರಿಯೇಷನ್ ಇಲ್ಲ, one lakh one and half lakh ಅಷ್ಟೇ ವೇರಿಯೇಷನ್ ಇರೋದು. ಬಟ್ ಆದರೂ ನನಗೆ ನೆಕ್ಸಾನೇ ಚೆನ್ನಾಗಿದೆ ಅಂತ ಅನಿಸುತ್ತೆ. ಯಾಕಂದರೆ ನಮ್ದು ಅದಿದೆ ಅಂತ ಅಲ್ಲ, ನ್ಯೂ ಮಾಡಲ್ ನೆಕ್ಸಾನ್ಕಿನ್ನ ಈ ಒಂದು ಎರಡು ವರ್ಷದ ಹಿಂದೆ ಏನು ನೆಕ್ಸಾನ್ ಇದ್ವಲ್ಲ ಅದೇ ಚೆನ್ನಾಗಿದೆ ಅಂತ ಅನಿಸುತ್ತೆ ಯಾವಾಗ್ಲೂ. ಗೊತ್ತಿಲ್ಲ ನನಗೆ, ನಿಮ್ಮ ತುಂಬ ಜನ ಅದೇ ರೀತಿ ಹೇಳ್ತಾರೆ, ಹೊಸ ಮಾಡೆಲ್ ನೆಕ್ಸಾನ್ ಚೆನ್ನಾಗಿಲ್ಲ, ಒಂಥರ ಹಿಂದೆ ಎಲ್ಲ ಒಂಥರ ಶೇಪ್ ಎಲ್ಲ ಕೆಡ್ಸಿಟ್ಬಿಟ್ಟಿದ್ದಾರೆ ಅಂತ. ನೀವು ನೋಡ್ತಾ ಇದ್ದೀರಲ್ಲ ಕರ್ವು ಹೊಸ್ದಾಗಿ ಬಂದಿರೋದು, ಬ್ಲೂ ಕಲರಿಂದು ಅಲ್ಲಿ ಡೆಮೋ ಪೀಸ್ಗೆ ಇಟ್ಟಿದ್ರು. ನನಗೇನು ಅಷ್ಟೊಂದೇನು ಲೈಕ್ ಆಗಲಿಲ್ಲ, ಇಷ್ಟ ಆಯಿತು. ಹತ್ ಅಂದರೆ ಹತ್ರದಿಂದ ನೋಡಿದ ಮೇಲೆ ತುಂಬ ಇಷ್ಟ ಆಯಿತು ಅನ್ನೋ ರೀತಿ ಏನಿಲ್ಲ, ನನಗೆ ನೆಕ್ಸಾನೇ ಇಷ್ಟ ಆಯಿತು ಇದಕ್ಕಿಂತ. ಸೊ ಎಸ್, ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು. ವ್ಲಾಗ್ ಇಷ್ಟ ಆಗಿದ್ದರೆ ಆ್ಯಂಡ್ ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮ್ದು ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ಪ್ರತಿಯೊಬ್ಬರು ಕಮೆಂಟಿಗೂ ಕೂಡ ರಿಪ್ಲೈ ಮಾಡ್ತೀನಿ. ದಯವಿಟ್ಟು ನೆಕ್ಸ್ಟ್ ವ್ಲಾಗ್ನ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಜ್ಯುವೆಲ್ರಿ ತಂದಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಯಾ, ತುಂಬ ಖುಷಿ ಇದೆ ಈ ಸಲ ನಾವು ಜ್ಯುವೆಲ್ರಿ ಪರ್ಚೇಸ್ ಮಾಡಿರೋದು. ನನಗಂತೂ ತುಂಬ ಖುಷಿ ಇದೆ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಒಂದು ಸಣ್ಣದೇ ಆಗಲಿ ಗೋಲ್ಡ್ ತೊಗೊಂಡ್ರೆ ಆ ಒಂದು ಖುಷಿನೇ ಬೇರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ನನಗಂತೂ ಯಾವಾಗಲೂ Gold jewellery shopping ಮಾಡಬೇಕು ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.